ಈಗಾಗಲೇ ಬಾರ್ ಕೌನ್ಸಿಲ್ ಅಂದರೆ ಅಖಿಲ ಭಾರತ ಮಟ್ಟದ ವಕೀಲರ ಪರಿಷತ್ ಅವರು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಚೇರ್ಮನ್ ಆಗಿ ವಿಠಲ್ ಕೋಡ್ ಸಿದ್ದಲಿಂಗಪ್ಪ ಶೇಖರಪ್ಪ ಅವರನ್ನ ಏಕಪಕ್ಷ ತೀರ್ಮಾನ ತಗೊಂಡು ಅವನ್ನ ನೇಮಕ ಮಾಡಿದ್ದಾರೆ. ಇದು ಅದೇ ನೇಮಕ ಅಂದರೆ it's nomination ಮಾಡಿದ್ದಾರೆ. It's not appointment, nomination ಮಾಡಿದ್ದಾರೆ. ಇದು ಅಡ್ವೊಕೇಟ್ಸ್ ಇದು ತದ್ವಿರುದ್ಧವಾಗಿ ನಿಯಮಗಳು ಮತ್ತು ಕಾನೂನು ವಿರುದ್ಧವಾಗಿ ಮಾಡಿದ್ದಾರೆ. ಈ ವಿಚಾರವಾಗಿ ಹೆಚ್ಚಿನ ಮಾಹಿತಿ ಕೊಡಲು ಕರ್ನಾಟಕ ರಾಜ್ಯ ಸಮಿತಿ ಅಖಿಲ ಭಾರತ ವಕೀಲರ ಒಕ್ಕೂಟದಿಂದ ಶ್ರೀಯುತ ಹರೀಂದ್ರ ಅವರು ಅಧ್ಯಕ್ಷರು
ವಾಟರ್ ಬಾಟಲ್ ಕೆಳಗೆ ಇಟ್ಕೊಳ್ಳಿ ಸರ್, ವಾಟರ್.
ಅಧ್ಯಕ್ಷರವರು ಇಲ್ಲಿ ಆಗಮಿಸಿದ್ದಾರೆ. ಮತ್ತೆ ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಮತ್ತು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯರಾಗಿರುವಂತಹ ಶ್ರೀ ಕೋಟೇಶ್ವರ ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನನ್ನ ಹೆಸರು ಮುರಳೀಧರ್ ಪೇಶ್ವ ಅಂತ ಹೇಳಿ, ಅಖಿಲ ಭಾರತ ವಕೀಲರ ಒಕ್ಕೂಟ ಕರ್ನಾಟಕ ರಾಜ್ಯ ಸಮಿತಿಯ ಜಂಟಿ ಕಾರ್ಯದರ್ಶಿ.
2005ನಲ್ಲಿ, 2018ನಲ್ಲಿ Bar Council of India, Karnataka State Bar Council elections ಮುಗಿದ ಮೇಲೆ ನೋಟಿಫಿಕೇಶನ್ ಆಯಿತು. Term is 5 years. ಅಂದರೆ ನವೆಂಬರ್ 5, 23ಗೆ ಮುಗಿದೋಗಿದೆ 5 ಇಯರ್ಸ್. ಅಡ್ವೊಕೇಟ್ಸ್ ಆ್ಯಕ್ಟ್ ಪ್ರಕಾರ 6 ತಿಂಗಳು ಎಕ್ಸ್ಟೆನ್ಷನ್ ಮಾಡಬಹುದು. ಆದರೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವರು COP, certificate of practice of rules, ಯಾರ್ಯಾರು ಅಡ್ವೊಕೇಟ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇಲ್ಲ, ಅದರಲ್ಲಿ ಬೋಗಸ್ ಅಡ್ವೊಕೇಟ್ಸ್ ಎಷ್ಟು ಜನ ಇದ್ದಾರೆ, ಅವ್ರ ಸರ್ಟಿಫಿಕೇಟ್ಸ್ ಎಲ್ಲ ವೆರಿಫೈ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಅದರ ಪ್ರಕಾರ ಒಂದು ಹೈ ಪವರ್ ಕಮಿಟಿ ಸಹಿತ ಸುಪ್ರೀಂ ಕೋರ್ಟ್ ಅವರು ಮಾಡಿದರು. Retired Supreme Court judge Justice Gupta, ಇನ್ನು ಕೆಲವರು Bar Council of India members, ಬೇರೆಯವರೆಲ್ಲ ಕರೆದು ಕಮಿಟಿ ಮಾಡಿ ಯಾರ್ಯಾರು ಬೋಗಸ್ ಅಡ್ವೊಕೇಟ್ಸ್ ಯಾರಿದ್ದಾರೆ ಅವರೆಲ್ಲರೂ ಕಿತ್ತಾಕಬೇಕು, ಒರಿಜಿನಲ್ ಆಗಿ ಪ್ರಾಕ್ಟೀಸ್ ಮಾಡೋರು ಯಾರಿದ್ದಾರೆ ಅವ್ರು ಮಾತ್ರ ಇರಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದು ಅದು ಮಾಡ್ತಾ ಇದ್ದಾರೆ. That is welcome. ನಮ್ಮ ಅಧ್ಯಕ್ಷರು ಹೇಳಿದರು, ಈ COPನಲ್ಲಿ AIB exam pass ಆಗಬೇಕು. That is a different aspect. AIB exam ಯಾರು ಪಾಸ್ ಆಗ್ತಾರೋ ಅವ್ರು ಮಾತ್ರ ಅಡ್ವೊಕೇಟ್ಸ್ ಆಗ್ತಾರೆ. AIB exam pass ಆಗೋರಿಗೆ ಅದು ಅಡ್ವೊಕೇಟ್ಸ್ ಅಂತ ನಾವು ಕನ್ಸಿಡರ್ ಮಾಡಲ್ಲ. ನೆಕ್ಸ್ಟ್.
ಸರ್, ಹಿಂದೆ ಮಾಡಿ ಮಾಡಿ ಅಡ್ವೊಕೇಟ್ ಆಗಿರೋರು ಹೇಗೆ ಅದು
ಹೇಳ್ತೀನಿ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಅಡ್ವೊಕೇಟ್ಸ್ ಆಕ್ಟ್ ಪ್ರಕಾರ, ನಮ್ಮ ರೂಲ್ಸ್ ಪ್ರಕಾರ every 2 years chairman, vice chairman change ಆಗ್ತದೆ. ಇಲ್ಲಿ ನಮ್ಮವರು ಕರ್ನಾಟಕದಲ್ಲಿ ಬಹಳ ದಿವಸದಿಂದ ಎವ್ರಿ ಒನ್ ಇಯರ್ಗೆ ಒಬ್ಬೊಬ್ರು ಮಾಡಬೇಕು, ಎಲ್ಲರಿಗೂ ಚಾನ್ಸ್ ಬರ್ತದೆ ಅಂತ ತೀರ್ಮಾನ ಮಾಡಿಕೊಂಡು ಒಂದು ವರ್ಷ ಆಗಿದ ಮೇಲೆ elected chairman and vice chairman ಯಾರಿದ್ದಾರೋ ಅವರು ರಾಜೀನಾಮಾ ಕೊಡ್ತಾರೋ, ಎಲೆಕ್ಷನ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಕೊಟ್ಟಿದ ಮೇಲೆ ಫ್ರೆಶ್ ಎಲೆಕ್ಷನ್ ಆಗ್ತಾ ಇತ್ತು.
ವಕೀಲರನ್ನ ರಿಜಿಸ್ಟರ್ ಮಾಡಿಸ್ಕೊಳ್ಳಿಕ್ಕೆ ವಕೀಲ ವೃತ್ತಿಗೆ ಮತ್ತು ಅವರನ್ನು ಸೂಪರ್ವೈಸ್ ಮಾಡಲಿಕ್ಕೆ ಇರ್ತಕ್ಕಂಥದ್ದು ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ. ಅದೇ ರೀತಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತಿದೆ. ಇಡೀ ವಕೀಲರು ಆ ಬಾರ್ ಕೌನ್ಸಿಲ್ನ ಒಳಪಟ್ಟು ಎಲ್ಲ ವಿಚಾರಗಳಿಗೂ ಒಳಪಟ್ಟಿರ್ತಾರೆ. ಈ ಬಾರ್ ಕೌನ್ಸಿಲ್ಗೆ ನಡೀತಕ್ಕಂಥದ್ದು ಚುನಾವಣೆ ಮುಖಾಂತರ ಬಾರ್ ಕೌನ್ಸಿಲ್ಗೆ ಎಲೆಕ್ಟ್ ಆಗ್ತಾರೆ. ಕರ್ನಾಟಕದ ಬಾರ್ ಕೌನ್ಸಿಲ್ಗೆ ಎಲೆಕ್ಟ್ ಆಗ್ತಾರೆ. ಇಲ್ಲಿಂದ ಸೆಂಟ್ರಲ್ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾಗೂ ಕೂಡ ಇಲ್ಲಿಂದ ಎಲೆಕ್ಟ್ ಮಾಡಿ ಕಳಿಸ್ತಾರೆ. This is the bar ಕೌನ್ಸಿಲ್ನ ಪದ್ಧತಿ. ಇದು ಇಡೀ ಭಾರತ ದೇಶದ ವಕೀಲರಿಗೆ ಅನ್ವಯಿಸ್ತಕ್ಕಂಥ, ಅವರನ್ನು ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ, ಅವ್ರ ಮೇಲೆ ಶಿಸ್ತು ಕ್ರಮಗಳನ್ನು ನಡೆಸೋದಕ್ಕೆ, ಅವರನ್ನು ಸೂಪರ್ವೈಸ್ ಮಾಡಲಿಕ್ಕೆ ಎಲ್ಲಕ್ಕೂ ಇರ್ತಕ್ಕಂಥ ಇದು ಅಂತ ಹೇಳಿದ್ರೆ ಸಂಸ್ಥೆ ಅಂದರೆ ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ. ಇದಕ್ಕೆ 5 ವರ್ಷಕ್ಕೆ ಒಂದ್ಸರಿ ಚುನಾವಣೆ ನಡೆಸ್ತಾರೆ. ಇದು ಈಗಾಗಲೇ ಚುನಾವಣೆ ಆಗಿ ಬಹಳ ದಿವಸ ಆಗಿದೆ, ಚುನಾವಣೆ ಮಾಡಬೇಕಾಗಿದೆ. ಚುನಾವಣೆಯನ್ನ ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ. ರೀಸನ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಹೊಸದಾಗಿ ವಕೀಲರು ಪಾಸ್ ಆಗಿರ್ತಕ್ಕಂಥವ್ರಿಗೆ ಎಕ್ಸಾಮ್ ಮಾಡಬೇಕಾಗ್ತದೆ. ಈಗ ಹೊಸ ಪದ್ಧತಿ ಒಂದು ಬಂದಿದೆ. ಮೊದಲು ಪಾಸ್ ಆಗಿಬಿಟ್ರೆ ಡಿಗ್ರಿ ತಗೊಂಡಿದ ತಕ್ಷಣ ಅವರಿಗೆ ಎನ್ರೋಲ್ಮೆಂಟ್ ಆಗ್ತದೆ. ಎನ್ರೋಲ್ಮೆಂಟ್ ಆಗಿದ ತಕ್ಷಣ ಅವರು ವಕೀಲ ವೃತ್ತಿಯನ್ನು ಮಾಡ್ಬೋದು. ಆದರೆ ಈಗ ಹೊಸದಾಗಿ ಏನು ಮಾಡಿದ್ದಾರೆ ಅಂದರೆ, ಸುಮಾರು ವರ್ಷಗಳಿಂದ ಅವರು ಪಾಸಾದ ಮೇಲೂ ಕೂಡ ಇನ್ನೊಂದು ಎಕ್ಸಾಮ್ ಅನ್ನ ಬಾರ್ ಕೌನ್ಸಿಲ್ ನಡೆಸ್ತಕ್ಕಂಥ ಎಕ್ಸಾಮ್ ಅನ್ನ ಬರೀಬೇಕು. ಆ ಬಾರ್ ಕೌನ್ಸಿಲ್ ಎಕ್ಸಾಮ್ ಅನ್ನ ಬರಿಬೇಕು ಅನ್ನುವಂಥ ವಿಚಾರದಲ್ಲಿ ಎಕ್ಸಾಮ್ ಬರೆದಿರ್ತಕ್ಕಂಥವರು ಎಷ್ಟು ಜನ ಪಾಸ್ ಆಗಿದ್ದಾರೆ ಅನ್ನೋ ರಿಪೋರ್ಟ್ ಅನ್ನು ಕೊಡಬೇಕು. ಅದು ಕೊಟ್ಟಿಲ್ಲ. ನೋಡಿ, ಇದು ಎಂತ ದೊಡ್ಡ ಮಿಸ್ಟೇಕು ಅಂತ ಅರ್ಥ ಮಾಡ್ಕೊಳ್ಳಿ. ಬಾರ್ ಕೌನ್ಸಿಲ್ನಲ್ಲಿ ಎಲೆಕ್ಟ್ ಆಗಿರ್ತಕ್ಕಂಥ, ಬಾರ್ ಕೌನ್ಸಿಲ್ ಪಾಸ್ ಆಗಿರ್ತಕ್ಕಂಥವರ ಲೆಕ್ಕವನ್ನ ಎಷ್ಟು ಜನ ಪಾಸ್ ಆಗಿದ್ದಾರೆ ಅಂತೇಳಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾಗೆ ಕಳಿಸಿದ್ರೆ ಎಲೆಕ್ಷನ್ ಶುರುವಾಗ್ತದೆ.